ನಿಮ್ಮ ದೇವಿಗ್ಯಾಕ 18 ಕೈಯ ಆಗ್ಯಾವ ಆವಾಗ? ಆಕಿಗೆ ಯಾವ ಕಾರಣಕ್ಕಾಗ್ಯಾವಂತ ಕೇಳ್ಯಾರ ನಮಗ. ಏ 18 ಕೈಯ ಇದ್ದಕಿಗೆ ಒಂದ 9 ತೇಲಿ ಇರ್ಬೇಕಿತ್ತು. ಏ ಒಂದ ತೇಲಿ 18 ಕೈಯ ಕಾಗ್ಯಾವಾಕಿ ಅದದ ತಿಳಿದಟ್ಟು ಉತ್ತರ ಬಿಡಿಸಿ ಕೊಡ್ತನ ಕೇಳ್ರಿ ಏನ ಮ್ಯಾಗ. ಒಂದನೊಂದ ಟೈಮದೊಳಗ ರಕ್ತ ಬೀಜ ಸೂರ ಇದ್ದ, ಅವಂಗ ಒಂದ ವರ ಎತ್ರಿ ಯಪ್ಪ ಅಂತ ದೈತ್ಯಾಗ. ಒಂದ ಹನಿ ರಕ್ತ ಭೂಮಿ ತೇಲಿ ಮ್ಯಾಲ ಬಿದ್ರಾಗ ಅಲ್ಲಿ ಸಾವಿರ ರಾಕ್ಷಸ ಉತ್ಪನ್ನ ಆಗ್ತಿದ್ರ ಆಗಿನ ಗಳಿಗ್ಯಾಗ. ಏ ಹಿಂಗ ಎಷ್ಟೋ ದೈತನ ಹೊಡೆದ್ರ ಬರೇ ಉತ್ಪನ್ನ ಆಗತ್ತಿದ್ರು. ಏ ಶಕ್ತಿ ಕೈಯಾಗ ಮರಣ ಎತ್ತ ಕೇಳ್ರಿ ಅವನಿ ಕೊಡದ ಹಂಗ ರಕ್ತ ಬೀಳತ್ತಿತ್ತ ಭೂಮಿ ತಲಿ ಮ್ಯಾಗ. ಎಲ್ಲಿ ರಕ್ತ ಬೀಳತ್ತಿತ್ತ ಅಲ್ಲೊಬ್ಬ ದೈತ್ಯ ಹುಟ್ಟತ್ತಿದ್ದ. ಅದಕ್ಕ 18 ಕೈಯ ಮಾಡ್ಕೊಂಡು ನಿತ್ತಳು ಆಗಿನ ಗಳಿಗ್ಯಾಗ. ಒಟ್ಟ ಸಿಕ್ಕ ಸಿಕ್ಕ ರುಂಡ ಹೊಡ್ಲಾಕ ಕತ್ತಳು ಆವಾಗ. ದೈತ್ರನ ಹೊಡಕೋತ ಅದೇ ಶಕ್ತಿ ಮುಂದ ಬಂದ ಮ್ಯಾಗ. ಏ ರಕ್ತ ರಕ್ತ ಅಂತ ಹೇಳಿ ರಕ್ತ ಬೀಜ ಸೂರ್ಣ ತೆಲಿಯ, ಏ ಅವನ ತಲಿ ಹಿಡ್ದಾಳಪ್ಪ ಒಂದ ಕೈಯ, ಇನ್ನ ರಕ್ತ ಪೂರ್ವಟ ಆಗಿಲ್ಲ ಅಂದಳು ಕೇಳ್ರಿ ಯಾವಾಗ. ರಕ್ತ ಪೂರ್ವಟ ಆಗಿಲ್ಲ ಅಂತ ಅದೇ ಅವತಾರ ತಾಳಿ ಶಕ್ತಿ ಓಡಿ ಬರುವಂತ ಟೈಮದೊಳಗ ಪರಮಾತ್ಮ ಆಗ ಈಕಿ ಅವತಾರ ಕಮ್ಮಿ ಮಾಡ್ಬೇಕಂದ್ರ ನಾನು ಏನ ಮ್ಯಾಗ ಈಕಿ ಹೋಗುದಾರ್ಯಾಗ ಮನಗ್ಬೇಕಂದೋ ತನ್ನ ಮನದಾಗ.
ಏ ಅದೇ ನನ್ನ ಆದಿಶಕ್ತಿ ಅವತಾರ ತಾಳಿ ಬರುವಾಗ ಏ ಪರಮಾತ್ಮ ಅಡ್ಡ ಬಿದ್ದು ಆಕಿಯ ಕಾಲ ಅವನ ಎದೆಯ ಮ್ಯಾಲ ಕಾಲ ಕೊಟ್ಟ ನಿತ್ತಳು ಆವಾಗ.
ಆಗ ನೆಟ್ಟಲು ಆವಾಗ
ಏನ್ ಹೇಳ್ಯಾರಿ? 18 ಕೈ ಯಾಕ? ರಕ್ತ ಬೀಜ ಸೂರ ಬರೇ ಒಂದು ಹನಿ ರಕ್ತ ಬಿದ್ರ ಸಾವಿರಾರು ರಾಕ್ಷಸರು ಉತ್ಪನ್ನ ಆಗ್ತಿದ್ರು. ಒಬ್ಬಾಕಿಯ ಕೂತ್ಕೊಂಡು ಒಂದ ಕೈಲಿ ಹೊಡಿಲಾಕೂದ, ಒಂದ ಕೈಲಿ ಹೊಡ್ಕೋತ ಕೂತ್ರ ಸಾವು ಬರುವತ್ತಿ ಮೊಗ್ಗತ್ ಹೇಳಿ ಅವಾಗ 18 ಕೈ ತಗೊಂಡು ಸಂಹಾರ ಮಾಡ್ಕೋತ ಬರಬೇಕಾಗೈತಿ.
ಸಂಹಾರ ಮಾಡಿ ನಾಲ್ಗಿ ಬಿಟ್ಟಳ ಭೂಮಿ ತುಂಬ, ಭೂಮಿ ತುಂಬ
ನಾಲಿಗೆ ಬಿಟ್ಲಕ್ಕ ಬಿಟ್ಲ ಎಲ್ಲಿ ಒಟ್ಟ ರುಂಡ ಕಡದ್ರ ಭೂಮಿ ತಲಿ ಮ್ಯಾಗ ಬೀಳಬಾರದು, ನಾಲಿಗೆ ಮ್ಯಾಗ ಬೀಳ್ಬೇಕಂತ ಹೇಳಿ ನಾಲಿಗೆನ ಚಾಚಿ ಬಿಟ್ಟಳು.
ನಾಲ್ಗಿ ಮೇಲೆ ಬೀಳ್ಬೇಕು. ಹಾ, ಎಟ್ಟು ಬೀಳ್ತೈತೆ ಎಟ್ಟು ನುಂಗಕ್ಕಿ.
ಕಡಿಲಾಕ ಹತ್ತಳಿತುನ ನುಂಗ್ಲಾಕ ಹತ್ತಳು.
ಹಾ
ಅವಾಗ ಎಟ್ಟು ರಕ್ತ ಕುಡ್ದಳು, ರಕ್ತ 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 ಅನ್ಕೋತ ಮುಂದಕ್ಕೆ ಬರ್ಲಾಕ ಹತ್ತಳು.
ಹಾ
ಬಂದಾಗ ಪರಮಾತ್ಮ ಎಲ್ಲಾ ದೇವತೆಯರು ವಿಚಾರ ಮಾಡ್ಲಾಕತ್ರು, ಇಕ್ಕಿದ್ರೆ ಅವತಾರ ಇಳಿವಾತಾತಿನ ದೇವಲೋಕದಾಗ ಅಲ್ಲೋಲ ಕಲ್ಲೋಲ ಆಗ್ತದ,
ಹಾ, ಅವತಾರ ಹೆಂಗರಿ ಮಾಡಿ ಅವತಾರ ಸಮಾಪ್ತಿ.
ಅವತಾರ ಸಮಾಪ್ತಿ ಮಾಡೋಣ ಅಂದಾಗ ಅವಾಗ ಏನಾತು, ಪರಮಾತ್ಮ ಒಂದು ವಿಚಾರ ಮಾಡಿದ.
ಹಾ,
ಪರಮಾತ್ಮ ಅಂದ, ಈಕಿ ಅವತಾರಿನ ಸಮಾಪ್ತಿ ಆಗ್ಬೇಕಾದ್ರೆ ನಾನ ಹೋಗಿ ಈಕಿ ಪಾದ ಕೆಳಗೆ ಬೀಳಬೇಕಂತ ಹೇಳಿ ಓಡಿ ಬಂದ ಉದ್ದ ಅಡ್ಡಾಡಕ ಮನ್ಕೊಂಡಾನ. ಬೇಕಂದ್ರ ಕಣ್ಣಿಗೆ ಕಾಣ್ತತಿ, ಹೋಗಿ ಬೇಕಾದ್ರೆ ನೋಡ್ಕೋರಿ ಗಂಡಾಡವ್ರು.
ತಾಯಿ ತಾಯಿ ಸಮಾಧಾನ ಆಗ,
ತಾಯಿ ನೀ ಮೊದಲ ಸಮಾಧಾನ ಆಗತ್ ಹೇಳಿ ಆಕಿಗೆ ಶರಣಾಗಿ ಬೇಡ್ಕೊಂಡಾನ. ಎದಿ ಮ್ಯಾಗ ಕಾಲ ಕೊಟ್ಟು ನಿತ್ತಾಳೆ, ಸದ್ದ ನೋಡ್ಲಕ್ ಸಿಗತೈತಿ.
ಆದ್ರೂ ಬಿಟ್ಟಿಲ್ಲ. ಹಾ, ಅದಕ್ಕೆ ಅನುಗುಣವಾಗಿ ಅವತಾರಕ್ಕ
ಮತ್ತ ನಮಗ್ ಕೇಳ್ಯಾರಿ, ಒಂದು ತಲಿ 18 ಕೈ. ನನಗೆ ತಿಳಿದಟ್ಟು ಹೇಳೇನ್ರಿ, ಶಾಸ್ತ್ರಕ್ಕೆ ಸಹಸ್ರ ಮುಖ ನಮಗೆ ತಿಳಿದಟ್ಟು ಹೇಳಿವು.
ಅದಕ್ಕೆ ಹೆಂಗಾಗೈತಿ,
ನನಗೆ ಜರ ಸಂಶಯ ಬಂದದ ರೀ.
18 ತೈ ಆದಬೇಕಾದ್ರೂ ಮುಂದೆ ಎಲ್ಲ ಹೊಡ್ಕೋತ ಬಂದ ಕೆರಿಂದ ಅದ ಅವತಾರಕ್ಕೊಂದೊಂದು ಹೆಸರು ಇಟ್ಲಕ್ಕಿ.
ಹೌದು ಹೌದು ಹೌದ್ರಲ್ಲೇ,
ಹಾ, ಅವಾಗ ಕೈ 18 ಆಗಿಬಿಟ್ಟಾವು.
ಯಾವ ಹೆಸರು ಇಟ್ಕೋತ ಬಂದಾರ ಅದಕ್ಕೆ.
ಹಾ
ಮಾಯಾ ವಾಹಿನಿ ಮೋಹಿನಿ ನಂದಿನಿ ಬ್ರಹ್ಮಿನಿ ಭದ್ರಿನಿ ಕಾಳಿಕಾ ಕನಕರೇಖ ಅಂಬಿಕಾ ಆರ್ಯ ಅಹಿಲ್ಯ ಶನಿತ ಇಂದ್ರ ದುರ್ಗಾ ಭದ್ರಾವ ಹಿಂಗಾ ವೈಷ್ಣವಿ ಹಿಂಗೆ ಹೆಸರು ಇಟ್ಕೋತ ಬಂದ್ರತ್ತ ಕೆಲ್ಲಾಕು ಒಂದೊಂದು.
ಹಾ ಹಾ, ಇವು 18 ಅವತಾರ
ಆದ್ರ ಅವತಾರ ಅವತಾರ ಎಲ್ಲ ಆದಿಶಕ್ತಿದು ಒಂದ, ಪಾರ್ವತಿದು ಒಂದ ಅವತಾರ ಇದು.
ಒಂದ ಖರೆ ಐತಿ.
ಅದ ಅವತಾರದಿಂದನ ಯಾವ ದ್ರಾಕ್ಷಾಯಣಿದ ಒಂದ ಅವತಾರದಿಂದ ಯಾವಾಗಕ್ಕೆ ದಕ್ಷ ಬ್ರಹ್ಮನ ಯಜ್ಞ ಕೊಂಡದೊಳಗೆ ಹಾರಿತ್ರನ್ನ ಪ್ರಾಣ ಕೊಟ್ಟೇಳು ನೋಡು, ಸುಟ್ಟಿರು ದೇಹ ತಗೊಂಡ ಪರಮಾತ್ಮ ತಿರುಗಾಡುವಂಥ ಟೈಮದೊಳಗೆ ಯಾವ ವಿಷ್ಣುದೇವ ಸುದರ್ಶನ ಚಕ್ರದಿಂದ 51 ಭಾಗ ಮಾಡಿ ಹೋಗದಾಗ ಅವೇ 51 ಶಕ್ತಿಪೀಠ ಆಗಿ ಉಳಿಬೇಕಾತು.
ಹಾ ಹಾ
ಕರೆಯವ ಮರ್ಗವ ದುರ್ಗವ ಎಲ್ಲವ ಲಕ್ಕವ ಸೀಮಿ ಲಗಮವ ಇವೆಲ್ಲ ಅವತಾರ ಆದದ ಹಾಕಿದ ಇರುದು ಒಬ್ಬಾಕಿನಾಕಿ, ಆದ್ರ ನಾಮ ಬ್ಯಾರೆ ತಗೊಂಡಾಳ.
ಹಾ, ಎಲ್ಲ ಅಕ್ಕಿವ. ಇವ್ ಸೀಮೆ ಸೀಮೆ ಲಾಕಾಪ್ ಇಲ್ಲ ಅಲ್ಲಿ,
ಸೀಮಿ ಲಕ್ಕಪ್ಪಿಲ್ಲ, ಸೀಮಿ ಲಕ್ಕವಾಗಬೇಕಾಗಿತ್ತು. ಲಕ್ಕಪ್ಪ ಆಗ್ಲಕ್ ಬರ್ತೈತೇನು?
ಲಾಕ ಒಟ್ಟ ಇರ್ತಾವ.
ಲಕ್ಕಪ್ಪ ಆಗ್ಲಕ್ ಬರಂಗಿಲ್ಲ.
ಇವ್ ಲಾಕಾಪ್ ಮನ್ಯಾಗ ಇರವ.
ಹಾ, ಹಂಗ ನನಗ ಜರ ಸಂಶಯ ಬಂದದ್ರಿಪ್ಪ.
ಹಾ ಹಾ, ಮತ್ತೇನಾತು?
ನೋಡಿ, ಈಕಿಗೆ ಒಂದು ತಲೆ ಐತಿ, 18 ಕೈ ಅದಾವ, ನಮಗೆ ತಿಳಿದಟ್ಟು ನಾವು ಹೇಳಿವು.
ಹಾ, ಹೌದು,
ಮತ್ತು ರಾವಣಗ 10 ತಲೆ ಅದಾವ, 5 ಕೈರಿ ಇರ್ಬೇಕಾಗಿತ್ತಲ್ಲ, 2 ಕೈ ಯಾಕದಾವು?
ರಾವಣದ. ಹಾ, ಒಳಗೊಮ್ಮೆ ಹೇಳ್ತಾನಲ್ಲ ಅವ. 20 ಕೈ, 20 ಬೇಕು.
ಇಲ್ರಿ, ಸುಮ್ಮ ಸುಮ್ಮ ಒಂದು ಮಾತು ಕೇಳತ್ತೀವಿ. 20 ಆಗ್ಬೇಕಾಗಿತ್ತರ ಡಬಲ್ ಆಗ್ಬೇಕಲ್ಲ.
ಹಾಂ, 10 ತಲೆ.
ಹಾ, 10 ತೆಲಿಗೆ ತೆಲಿ ಮುಕ್ಕಿದ್ರೆ ಹಿಡಿದ್ರೆ ಎರಡೆರಡು ಕೈ ಅಂದ್ರೆ 20 ಆಗ್ಬೇಕಾಗಿತ್ತು.
ಹಾಂ,
ಒಂದು ತಲೆ ಐತಿ 18 ಕೈದ ನನಗೆ ಇಲ್ಲಿ ಇದನ್ನ ವಧ ಮಾಡ್ಲಕ್ಕಾಗಿ ಹಿಂಗಾಗೈತೆ ಅಂತ ನಂಗೆ ತಿಳಿದಟ್ಟು ಹೇಳೀನಿ. ಮತ್ತು ಒಂದು 10 ತೆಲಿಗೆ 2 ಕೈ ಹಾಕದವ್ ರಾವಣಗ, ಇನ್ನ ಯಾಕೆ ಜಾಸ್ತಿ ಇಲ್ಲ ಇರ್ಬೇಕಾಗಿತ್ತಲ್ಲ.
ರಾವಣಗ.
ಪರಮಾತ್ಮ ದೊಡ್ಡವ ಪರಮಾತ್ಮ ದೊಡ್ಡವ ಅಂದ್ರೆ ಈ ಗಂಡ ಹಾಡೋರು ಸ್ವತಃ ಪರಮಾತ್ಮನ ಕುತ್ಕೊಂಡ ರಾವಣ ತಪ್ಪಾಗೈದಿದ್ದ.
ಹಾಂ, ಏನತ್ತ
ರಾವಣನ ಭಕ್ತಿಗೆ ಒಲದ ಪರಮಾತ್ಮ ಬಂದ ಕೇಳ್ತಾನೆ, ಏ ರಾವಣ, ಪ್ರತ್ಯಕ್ಷ ಕೇಳ್ತಾನೆ, ಏನು ಕೇಳ್ತಿ ಕೇಳೋ, ನೀ ಕೇಳಿದ ಕುಡ್ಲಾಕ ಬಂದನೆಂದ.
ಪ್ರತ್ಯಕ್ಷ ಆಗಿ ಏನು ಕೇಳ್ತಿ ಕೇಳ,
ಅವಾಗ ಹೇಳ್ತಾನಿವ ರಾವಣ, ಬೇಡ್ಲಕ್ಕ ನನಗೇನ ಕಮ್ಮಿ ಐತಿ, ಎಲ್ಲ ಐತಿ ನನ್ನ ತ್ಯಾಕ, ನಾ ಕೇಳಿದ ಕೊಡ್ತೀನಿ, ನಂಗೆ ಮಾತು ಕೊಟ್ರೆ ಕೇಳ್ತಾನೆ ಪರಮಾತ್ಮ ಅಂದಿವ.
ಬೇಡ್ಲಕ್ಕ ನನಗೇನು ಕಮ್ಮಿ ಆಗೈತೆ. ಹಾಂ ಹಾಂ ಹಾಂ
ಅವಾಗ ಏನು ಕೇಳ್ತಿ ಕೇಳಂದಾಗ, ವಸ್ತ್ರ ವೈಡೂರ್ಯ ಮುತ್ತ ರತ್ನ ನನ್ನ ಕಡೆ ಎಲ್ಲ ಐತಿ, ನನ್ನ ತ್ಯಾಕ ಒಂದ ಇಲ್ಲ ಐತಿ, ಯಾವ್ದ ನಿನ್ನ ಹೆಂಡತಿ ಪಾರ್ವತಿ ಬೇಕಾಗಿ ಆಕಿನ ಕೊಟ್ಟು ಕಳಿಸು ಲಂಕಾಕ ನನ್ನ ಸಂಗಾಟ ಅಂದ.
ಹಾಂ ಹಾಂ
ಪರಮಾತ್ಮ ದೊಡ್ಡವಂದ್ರಿ.
ಹಾಂ
ಪರಮಾತ್ಮ ದೊಡ್ಡವಿದ್ದ ಮತ್ತೊಂದು ಮಾತು ಹೇಳ್ಯಾರಿ, ಹೊಲಗಳು ನೋಡ್ಲಾಕ ಹೋಗ್ತೀವ್ರಿ ನಾವು, ಹೊಲಗಳು ಸುದ್ದಿ ಮಾಡ್ಲಾಕ ಹೋಗ್ತೀವ್ರಿ ಅಂದ್ರಿ.
ಹಾಂ
ಒಂದ ಹೊಲ ಸುದ್ದಿ ಇಟ್ಟುಕೊಳ್ಳೋದಾಗವತ್ತಿನ ಮತ್ತೊಂದು ಹೊಲ ನಿನ್ನ ಕೈಯಾಗ ಹೆಂಗೆ ನಡೀತದ ಬಾಗಪ್ಪಜ್ಜ?
ಹಾಂ ಹಾಂ
ಇದ್ದದ ಒಂದು ಹೊಲನ ಮತ್ತೊಬ್ಬರ ಸಂಗಟ ಧನ ಮಾಡ್ಲಕ್ ಹತ್ತೀರಿ ಅದನ್ನ.
ಹಾಂ ಹಾಂ
10 ತಲಿ ರಾವಣ ಬಂದು ಕೇಳಿದಾಗ ಪಾರ್ವತಿನ ಕಳಿಸ್ಕೊತದೆ ಅವನ ಹಿಂಬಾಲ.
ಹಾಂ ಹಾಂ, ಖರೆ ಐತ್ಲ.
ನೀ ಹೆಂಗ ಸುದ್ದಿ ಮಾಡ್ತಿ? ಹೊಲಗಳನ್ನ ಮೇಟಿಗೆ ಹಚ್ಚೋದು ಭಾಳ ರೀತಿ, ಆದ್ರೆ ಹೊಲ ಕುತ್ಕೊಂಡ ಎತ್ಕೊಂಡು ಭಾಳ ಜಾಗನ್ಯಾಗ ಮೆಟ್ಟಿಗೆ ಹೆಚ್ಚವ್ರಿ ಮತ್ತರ.
ಹೆಂಗ?
ಸತ್ತು ಹೋಗಿತ್ತಿದ ಯಾರ ಸತ್ಯವಾನ, ಸತ್ತಿರುವಂತ ಗಂಡನ ಪ್ರಾಣ ಮರಳಿ ತಂದು ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಹಾಂ,
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ.
ಹೌದು
ಸತ್ತಿರೋ ಗಂಡನ ಪ್ರಾಣ ತಂದು ನಾವು ಮೆಟ್ಟಿಗೆ ಹಚ್ಚಿವಿ ಹೆಣ್ಮಕ್ಳ.
ಹೌದು.
ಸತ್ತು ಹೆಂಡತಿ ಪ್ರಾಣ ತಂದು ನಿಮ್ಮ ಗಂಡ ಹಾಡೋರೊಳಗೆ ಯಾವ ಮೆಟ್ಟಿಗೆ ಹಚ್ಚಿರಿ ಹೇಳ್ರಿ ಮುಂದಿನ ಸಂಧಿ.
ಆ ಅಟ್ಟ ಗುದುಮುರಿಗೆ ಹಾಕವ್ರ ಅಲ್ಲಿ ಇವರು.
ಹಾ, ಇಲ್ಲತ್ರಿ
ಸಾಯಕ್ಕೆ ಸಾತಳು ಮತ್ತಾಬಕಿನ ಆಗ್ತಾನು
ಚಟ ಐತೈತಿರಿ ಅನ್ನೋದು. ಹಂಗ ಅದು ಎಲ್ಲ ಕಡೆ ನಡಿತೈತಿ, ಇಲ್ಲಿ ಆಲ ಮೇಲೆ ಊರಾಗ ನಡೆಯಂಗಿಲ್ಲ ಅದು.
ಅತ್ತ ಅದಕ್ಕೆ ಹಂಗೇನಿಲ್ಲ, ಎಲ್ಲ ನಡೀದ.
ಪದ ಹುಟ್ಟಿತ ಕ್ವಾರಳ್ಯಾಗ ಶ್ರೀ ಸ್ವಾಮಿ ಶಬ್ದ ಪೌಳ್ಯಾಗ ವರುವಾದ ಗುರು ಮಡಿ ಒಳಗ ಮಡಿ ಒಳಗ ಭಕ್ತಿಲೇ ದುಡ್ಕೊಂಡ್ರ ಮೆಚ್ಚ ತಾನ ತರುಳ ಸಣ್ಣ ಬಾಳಾಗ. ಮೌಲ ನಬಿ ಸಬ ನಿನ್ನ ಕೇಳತಾರು, ಏ ಬಿಚ್ಚಿ ಹೇಳೋ ಜಳ ಜಳ ನೀವ ಹಾಕ ಬ್ಯಾಡ ಮಂಡ ಮಾಳ. ಏ ದೇಹಕ್ಕ ಬಂದ ಜೀವ ಗಂಡ ಬಾಗ ಪದ ಹೇಳ ಬ್ಯಾಡ ಸುಳ್ಳ ಸುಳ್ಳ.
ಗುರುವಿನ ತ್ಯಾಕ ದುಡ್ಕೋಬೇಕತ್ರಿಪ.
ಹಾ.
ಗುರುವಿನ ತ್ಯಾಕ ದುಡ್ಕೋಬೇಕತ್ತ ಖರೆ, ಗುರು ಎಲ್ಲರಿಗೆ ಒಂದ ಲೆಕ್ಕಲೆ ಇರಬೇಕು, ಅವನ ತ್ಯಾಕ ದುಡ್ಕೋಬೇಕು.
ಹಾ.
ಈಗ ಜಾತ್ರಿ ಕೇತ್ರಿ ಎಲ್ಲ ಮಾಡ್ಬೇಕಾಗೈತಿ. ಅದಕ್ಕೆ
ಯಾಕ?
ಅರು ಅನ್ನುವಂಥದ್ದು ಮರು ಆಗಿರ್ತೈತಿ, ಹೊಳ್ಳಿ ಅದು ಅರು ಆಗ್ಲಿ ಅಂತ ಹೇಳಿ ಇಂಥ ಜಾತ್ರೆ ಕೇತ್ರಿ ಮಾಡ್ಬೇಕಾಗೈತಿ.
ವರ್ಷಕ್ಕೊಮ್ಮೆ.
ಅರು ಅನ್ನುವಂಥದ್ದು ಸಂಸಾರ ಜಿನಗಾನಿ ಒಳಗೆ ಮರು ಆಗಿರ್ತದ.
ಖರೆ ಐತಿ.
ಅದೇ ಅರು ಯಾನ ಮರು ಆಗಿರ್ತತ್ಲೆ, ಮರು ಆಗಿರುವಂಥ ಅರು ಹೊಳ್ಳಿ ಮತ್ತೆ ಅವಂಗ ಅರು ಆಗ್ಲಿ ಅಂತ ಹೇಳಿ ಇದನ್ನ ಇಡಬೇಕಾಗ್ಯದ ರೀ.
ಹಾ ಹಾ.
ಅದಕ್ಕೆಪ್ಪ ಗುರುವಿನ ಮಾಡ್ಕೋಬೇಕು.
ಹಾ.
ಗುರು ಯಾವಾಗ?
ಯಾವಾಗ?
ಮಗುವಿಗೆ ತಿಳುವಳಿಕೆ ಬಂದ ಮ್ಯಾಲ, ಮಗುವಿಗೆ ಒಂದು ಕೂಸಿಗೆ ಅರು ಬಂದ ಮ್ಯಾಲ ಗುರು.
ಅರು ಬಾಂಧ ಮ್ಯಾಗ ಗುರು.
ಅರು ಬರೋಕ್ಕಿಂತ ಮೊದಲ ಆ ಕೂಸಿಗೆ ತಾಯಿನ ಗುರು.
ಹೌದು.
ಒಂದು ಮಾತು ಹೇಳಿದ್ರಿ ಬಾಗಪ್ಪಜ್ಜ, ಮನ್ಯಾಗ ಹೆಣ್ಣು ಹುಡುಕಬೇಕಾದ್ರೂ ಮಗ ಇದ್ದಾಗನ ಹೆಣ್ಣು ಹುಡುಕಬೇಕಾಗ್ತೈತ್ರಿ.
ಏನತ್ತ? ಹಾ ಹಾ.
ಹಂಗ ಅಪ್ಪ ಇದ್ದಾಗ ಅವ್ವ, ಅವ್ವ ಅನ್ಲಿ ಅಪ್ಪ ಅಲ್ಲತ್ತ.
ಹಾ.
ಮಗ ಇದ್ದ ಬಳಕನ ಹೆಣ್ಣು ಹುಡುಕಬೇಕಾಗ್ತತಿ. ಮನ್ಯಾಗ ಮಗ ಇರ್ಲಿಕ್ಕ ಹೆಣ್ಣು ಹುಡುಕಲಾಕ ನಡೆಯಂಗಿಲ್ಲ ಅಂತ ಹೇಳತ್ಯಾರಿ.
ಹೇಳತ್ತಾರ.
ಮೊದಲು ಮಗ ಅಂದ್ರೆ ಮನ್ಯಾಗ ದೊಡ್ಡವ.
ದೊಡ್ಡವ.
ಮಗ ಆಗಬೇಕಾದ್ರೂ ಈ ಮಗನ ಹುಟ್ಟಿಸ್ಬೇಕಾದ್ರೂ ಬೇಕು, ಅವ್ವನ ಹತ್ತಿರ್ಬೇಕಲ್ಲ ಅಲ್ಲಿ ಬಿ.
ಇಲ್ಲಿಲ್ಲ, ಅವ್ರ ಅಟ್ಟ ಹುಟ್ಟಿಸ್ತಾರ.
ಹಾ, ಏನ ಕೆಬ್ಬಣ ಬುಟ್ಟಿ ಅನ್ನೋದು ಬೀಳ್ತಾನೋ ಮಗ ಒಬ್ಬನ ಕಡಿಯಾಕ? ಇಲ್ಲಲ್ಲ.
ಮಗ
ಮಗ ಹುಟ್ಟಬೇಕಾದ್ರೂ ಮತ್ತೊಂದು ಅವ್ವ ಬೇಕ, ಒಂದು ಹೆಣ್ಣು ಬೇಕ.
ಹಾ. ಹೌದು.
84 ಲಕ್ಷ ಜೀವರಾಶಿಗೆಲ್ಲ ಮಾಡಿರುವಂಥ ಕರ್ಮ ಕಳ್ಕೊಬೇಕಾದ್ರೆ ಹೆಣ್ಣು ಬೇಕ.
ಹೆಣ್ಣು ಬೇಕು.
ಪ್ರಪಂಚ ಮಾಡಿ ಪಾರಮಾರ್ಥ ಕಾಣಬೇಕಾಗ್ಯದ.
ಖರೆ ಐತಿ.
ಡೈರೆಕ್ಟ್ ಮ್ಯಾಗ ಒಂದು ಕ್ಯಾಮಿ ಅರಿವಿ ಹಾಕೊಂಡ ಕೊಳ್ಳಾಗ ಒಂದು 108 ರುದ್ರಾಕ್ಷಿ ಮಾಲಿ ಹಿಡ್ಕೊಂಡ ಮುಕ್ತಿ ಕಾಣ್ತಾನಂದ್ರ ಮುಕ್ತಿ ಅಂದ್ರ ಮುಕ್ತಿ ಇಲ್ಲ ಇಲ್ಲ.
ಹಾ.
ಪ್ರಪಂಚ ಮಾಡು ಪಾರಮಾರ್ಥ ಆಗ್ತದ.
ಹೌದು.
ಪ್ರಪಂಚ ಮಾಡ್ದಿದ್ರ ಅವಂಗ ಪಾರಮಾರ್ಥ ಅಲ್ಲ, ಭೂಮಿ ಒಳಗ ಅವಂಗ ನೆಟ್ಟಗ ಮೋಕ್ಷ ಆಗಂಗಿಲ್ಲ.
ಹೌದು.
ಹಂಗ ಇದು ಅಲ್ಲದ ಇನ್ನೊಂದು ಮಾತ್ರಿಪ, ಗುರುವಿನ ಮಾಡ್ಕೋಬೇಕು.
ಹಾ. ಹಾ.
ಗುರು ಎಲ್ಲರಿಗೂ ಒಂದ ಲೆಕ್ಕಲೆ ಇರಬೇಕು.
ಅವಾಗ ಗುರು ಅಂತಾರ.
ಪಾಂಡವರಿಗೆ ಒಂದು ಲೆಕ್ಕ ಬ್ಯಾರೆ ಹಿಡಿಸಿದಿ, ಏಕಲವ್ಯಾಗ ಒಂದು ಲೆಕ್ಕ ಬ್ಯಾರೆ ಹಿಡಿಸಿದಿ. ನೀ ಹೆಂಗ ಗುರು ದೊಡ್ಡವಾಗ್ತಿ?
ಹಾ ಹಾ.
ನಿಮ್ಮ ಗುರು ದ್ರೋಣಾಚಾರಿ ಪಾಂಡವರಿಗೆ ವಿದ್ಯಾ ಕಲಿಸ್ತಿದ್ದಿ, ಏಕಲವ್ಯ ಹೋಗ್ತಾ ನನಗೂ ವಿದ್ಯಾ ಕಲಿಸ್ರಿ ಗುರುವೇ.
ಹಾ. ಹಾ. ಹಾ.
ಹೋದಾಗ ವಿದ್ಯಾ ಕಲಿಸಲಿಲ್ಲ, ಬರೇ ಮರಳಿ ಕಳಿಸಿದ.
ಹರಿ ಕಳಿಸ್ಯಾನ.
ಏಕಲವ್ಯ ಮಣ್ಣಿನ ಮೂರ್ತಿ ಮಾಡಿಟ್ಟ ವಿದ್ಯಾ ಕಲಿತ.
ಹಾ.
ಅದೇ ಹಾದಿ ಹಿಡಿದ ಪಾಂಡವರ ನಾಯಿ ತಗೊಂಡ ಬ್ಯಾಟಿ ಆಡ್ಲಕ್ಕ ನಡೆದಿದ್ರು.
ಹಾ.
ಏಕಲವ್ಯನ ವಾಸ ನೋಡಿ ನಾಯಿ ಬಗಳತಾವ.
ಹಾ.
ಅವಾಗ ಇವ ಏಕಲವ್ಯ ವಿಚಾರ ಮಾಡ್ತಾನ, ಬಾಣ ಬಿಡ್ತೀಯ ಪ್ರಾಣ ಹತ್ಯೆ ಆಗ್ತದ.
ಹಾ.
ಪ್ರಾಣ ಹತ್ಯೆ ಆಯ್ತಂದ್ರ ಪಾಪ ಆಗ್ತೈತಿ.
ಹಾ.
ಪಾಪ ಕಟ್ಕೋಬಾರ್ದು ಅಂತ ಹೇಳಿ ಬಾಣಿನಿಂದ ಬಾಯಿಜಾಳಿಗೆ ಹಾಕಿಬಿಟ್ಟು ನಾಯಿ ಬಾಯಿಗೆ.
ಹಾ.
ಅದೇ ಬಾಯಿಜಾಳಿಗೆ ಇಟ್ಟುಕೊಂಡ ಪಾಂಡವ್ರ ಕಡೆ ಬಂದು ಪಾಂಡವ್ರೊಳಗೆ ಅರ್ಜುನಿಗೆ ಸಿಟ್ಟು ಭಾಳ ಬತ್ತಿದ ನೋಡಿ.
ಹಾ.
ನಮ್ಮ ಇಂಥ ವಿದ್ಯೆ ಐತಿ ನಮ್ಮ ದ್ರೋಣಾಚಾರ್ಯ ಕಡೆ ಮಾತ್ರ.
ಹಾ.
ಇಂಥ ವಿದ್ಯೆ ಅವಂಗವ ಕಲಿಸ್ಯಾನಂದ್ರ
ಇದು ದ್ರೋಣಾಚಾರ್ಯನೂ ಕಲಿಸ್ಯಾನ.
ಕಲಿಸ್ಯಾನು ಅಂತೇಳಿ ಬಾಯಿಗೆ ಬಂದಂಗ ಬೇಯ್ಲಕತ್ತ.
ಹಾ.
ಅವಾಗ ಹೇಳ್ತಾನ, ನಾ ವಿದ್ಯಾ ಕಲಿಸಿಲ್ಲ, ತಿರಿ ಕಳಿಸಿನ ವಿದ್ಯಾ ಕಲಿಸಿಲ್ಲ ಅಂದಾಗ ಅವಾಗ ಅರ್ಜುನ ಹೇಳ್ತಾನ, ಗುರುವೇ ನೀನು ವಿದ್ಯಾ ಕಲಿಸಿಲ್ಲ ಅನ್ನುವಂಥ ಮಾತು ಸತ್ಯ ಮಾಡಿ ತೋರಿಸೋದಿತ್ತಂದ್ರೆ ಈಗಿಂದ ಈಗ ಹೋಗಿ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡು ಬಾ ನನ್ನ ಎದುರಿಗೆ ಅಂದ್ರೆ ತಿಳ್ಕೊತು ನೀ ವಿದ್ಯಾ ಕಲಿಸಿಲ್ಲ ಅಂದ.
ಬಂದಿದ್ದ ತಿರುಗಿ ಹಚ್ಕೊತಾನೆ. ಹಾ. ನಡಿ. ಹಾ.
ಅವೊಂದೆರಡು ಸಣ್ಣ ಹುಡುಗರಿದ್ದು ಹುರುಟು ಬುದ್ಧಿವಿದ್ದು, ದ್ರೋಣಾಚಾರ್ಯ ಗುರು ಇದ್ದಲ್ಲ, ದೊಡ್ಡವ ಇದ್ದ.
ಹಾ.
ಒಂದು ವಿದ್ಯಾ ಕಲ್ಸಲ್ದಂಥ ಶಿಷ್ಯನ ಹೆಬ್ಬಟ್ಟು ಕಡ್ಕೋತಿ ಅಂದ್ರ ಮದ್ರಿ ಬಾಗಪ್ಪಜ್ಜ ನೀ ಹೆಂಗ ಗುರು ದೊಡ್ಡವ ಆಗ್ತಿ?
ಗುರು ದೊಡ್ಡವಿಲ್ಲ.
ಗರ ಗುರು ಗುರು ಹಚ್ಚ ನೋಡ್ರಿ ಎಂಟ್ರದಾರ ನೀ.
ಹಚ್ಚನ್ ಸಣ್ಣ.
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ
ಏ
ಏ ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಏ
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ, ಪರ್ವತ ಹಿಮಾಲಯ ತೆಲದುಂಬ ಮಾಡಿ ಅಸಲ.
ಎಂತಾದ?
ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ, ಪರ್ವತ ಹಿಮಾಲಯ ತೆಲದುಂಬ ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ, ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಎಲ್ಲ, ಪಾರ ಒಂದ ಹುಟ್ಟ್ಯದೋ ಅದಕ್ಕ ಹೆಸರು ಹೇಳೋ ಬಿಡುವುದಿಲ್ಲ.
ಹೌದು.
ಯಾರ ಮಗಳ ರಾಕ್ಷಸಿ ತಮ್ಮ ಹೇಳಪ್ಪ ಎಲ್ಲ. ಪಾರ ಒಂದ ಹುಟ್ಟ್ಯದೋ ಅದಕ್ಕ ಹೆಸರೇಳು ಬಿಡುವುದಿಲ್ಲ. ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ. ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ.
ಕೊರಳಾಗ ಹಾಕ್ಯಾಳ ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ನೀ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಏ
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಿಡದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಗಣಪಿ ಹಾಕ್ಯಾಳ.
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ.
ಹೌದು.
ಒಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ. ಒಂಬನಂತೆ ವಾದಾಡಿ ದುಡುಕಿ ಬೀಳುವ
ಏ ದುಡುಕಿ ಬಿಡುವುದಲ್ಲ.
ಮೋಕ್ಷ ಪಡ್ಕೋ ಕರಿ ಹೇಳಿ ತಮ್ಮ ಸ್ವರ್ಗದ ಬಾಗಿಲ.
ಸ್ವರ್ಗದ ಬಾಗಿಲ.
ಮೋಕ್ಷ ಪಡ್ಕೋ ಕರಿ ಹೇಳಿ ತಮ್ಮ ಸ್ವರ್ಗದ ಬಾಗಿಲ.
ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಏನು ಕೇಳ್ತಾರ ನೋಡ್ರಿ ಕವಿಗಳ.
ಹಾ,
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾದಿ ಬಿಟ್ರೆ ಹಾಡಿಕೆ ಅಲ್ಲ.
ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ.
ಎಂತದು?
ಪರ್ವತ ಹಿಮಾಲಯ ತೆಲದುಂಬ ಮಾಡಿ ಅಸಲ.
ಹಾ,
ಎಲ್ಲ ಪರ್ವತದೊಳಗೆ ಹಿಮಾಲಯ ಪರ್ವತ ಅಂದ್ರೆ ದೊಡ್ಡದತ್ ಹೇಳ್ತಾರ.
ಅದನ್ನ ತೆಲುಗು ಮಾಡ್ಯಾಳ.
ಅಂತ ತೆಲದುಂಬನ ಅಂತ ಪರ್ವತ ತನ್ನ ತೆಲದುಂಬ ಮಾಡಿ ಇಟ್ಟುಕೊಂಡಿದ್ದಳತಕಿ.
ಹಾ,
ಆಕಿ ಹೆಸರು ಏನ ಮತ್ತು ಕುಂಭಕರ್ಣಗ ಆ ರಾಕ್ಷಸಿಗೆ ಏನು ಸಂಬಂಧ ಆಗಬೇಕ?
ಏನ? ಹಾ ಹಾ
ಆಕಿ ಒಂದು ಗಂಡ ಹಡದಾಳ ರಾಕ್ಷಸಿ.
ಹಾ
ಆ ಕೂಸಿನ ಕೊಳ್ಳಾಗ 1000 ಆನಿ ರುಂಡ ಕಡ್ದ ಮಾಲಿ ಮಾಡಿ ಹಾಕ್ಯಾಳತ್ತದ್ರ ಕೊಳ್ಳಾಗ.
ಹಾ, ಕೂಸಿ.
ವಿಚಾರ ಮಾಡ್ರಿ, ಆನಿ ರುಂಡ ಅಂದ್ರೆ ಏನೂ ಇಲ್ಲ ಅಂದ್ರೆ ಅದು ಹಿಡಿದು ಹೊಡೆದ್ರೆ ಇರ್ತೈತಿ ಒಂದ ರುಂಡ.
ಹಾ,
ಅಂತ 1000 ರುಂಡ ಹಾಕ್ಯಾಳಂದ್ರೆ ಕೂಸು ಎಟ್ಟು ಹೊಡೆದಿರ್ಬೇಕದ.
ಕೂಸು.
ಹಾಂ, ಬರೇ ಒಂದು ಆನಿ ರುಂಡದ್ರೊಳಗನ ಒಂದು ಮನುಷ್ಯ ಮುಚ್ಚತೈತಿ.
ಹಾ, ಹೌದು.
1000 ಆನಿ ರುಂಡ ಹಾಕತ್ತಾಳಂದ್ರೆ ಅದು ಕೂಸರು ಎಟ್ಟು ದೊಡ್ಡದಿರ್ಬೇಕು, ಅದ್ರ ಹೆಸರು ಏನು ಅಂತ ಕೇಳ್ತಾರಿಪ್ಪ.
ಎಂಥದೈತಿ ಹೇಳ್ತಾರ.
ಹಾಂ, ನಮಗೂ ಏನೇನೋ ಕ್ಯಾಲಿ ಒಳಗೆ ಕೇಳ್ಯಾರ ನೋಡಿಪ್ಪ.
ಹಾ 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 ಹಾ
ಏನಂತ ಹೇಳಿ ಯಾರ ಒಬ್ಬ ಹಾದಿನ ಹೊತ್ಕೊಂಡು ನಡೆದಿದ್ದತ್ರಿ ಶರೀರ ಒಳಗೆ.
ಹಾದಿ ಹೊತ್ತ ಒಬ್ಬ ಉದಿಯಾಕ ನಡೆದ ಪಾದಿಟ್ಟ ಪಾತಾಳಕ್.
ಪಾದಿಟ ಪಾತಾಳಕ
ಹೌದಪ್ಪ, ನಡೀಲಿಪ್ಪ.
ಪಾತಾಳಕ ಮುಂದ್ರಿ
ಸೋದ ಮಾಡಿ ಒಬ್ಬ ಸುದ್ದಿ ತಂದನ.
ಹೋಗಿದ ಸೀತಾಳಕ.
ಸೀತಾಳಕ ಶರೀರ ಒಳಗೆ ಹೇಳತ್ಯಾರಿ.
ಹಾ ಹಾ.
ಮತ್ತೆ ಏನು ಹೇಳತ್ಯಾರು?
ಅಧ್ಯಾತ್ಮ.
ಹಾ, ಒಟ ಈ ಶರೀರ ಒಳಗೆ ಹೇಳತ್ಯಾರಿ. ಯಾವ ಹಾದಿರಿ ನೋಡು, ಇದು ಶರೀರ ಒಳಗೆ ಅಜ್ಞಾನ ಅನ್ನುವಂಥ ಹಾದಿ ಬಿಟ್ಟು ಕಿಸಿಂದ ಜ್ಞಾನ ಅನ್ನುವಂಥ ಹಾದಿ ಹಿಡಿಬೇಕಾದ್ರೂ ಇದ್ರೊಳಗೆ ಬರಬೇಕು.
ಯಾವ ಹಾದಿ? ಎಲ್ಲ ಇಲ್ಲೇ.
ಇದನ್ನು ಬಿಟ್ರೆ ಕಡಿಯಾಕ ಜಾಗನ ಇಲ್ಲ.
ಇಲ್ಲ,
ಇದ್ರೊಳಗೆ ಜ್ಞಾನನೂ ಐತಿ, ಹೊಳೆ ಅಜ್ಞಾನನೂ ಐತಿ.
ಖರೆ ಐತಿ.
ಹಾದಿ ಒಳಗೆ ಹಾದಿ ಭಾಳ ಅದಾವ್ರಿ.
ಹೆಂಗ?
ಮತ್ತು ಇವು ಕುಲ್ಲ ಹಾದಿಗಳು ಇವು ಬೇರೆ, ಬಾಲ್ಯ ಯೌವನ ಮುಪ್ಪಾವಸ್ಥಿ ಇವು ಹಾದಿಗಳು ಇವು ಬೇರೆ.
ಕುಲ್ಲ ಬೇರೆ. ಹಾ
ಈ ಶರೀರ ಒಳಗನ ಆಗಬೇಕಾದ್ರೆ ಒಂದು ಜ್ಞಾನ ಒಂದು ಅಜ್ಞಾನ, ಇದ ಹಾದಿ ಹೊತ್ಕೊಂಡು ಹೋಗ್ಬೇಕಾಗ್ತತಿ.
ಹಾ.
ಇದ್ರೊಳಗೆ ನಿರ್ವಾಣ ಇಲ್ಲ.
ನಿರ್ವ ಇಲ್ಲ. ಹಾ.
ಮತ್ತು ಇನ್ನೊಂದು ಹೇಳ್ಯಾರಿ, ಏಳೂರು ಸೀಮ್ಯಾಗ ಬಂದು ಬ್ಯಾವ್ ತಳಕ ಬಿದ್ದತ್ರಿ.
ಏನತ್ತ? ಹಾ ಹಾ.
ಏಳೂರು ಸೀಮೆ ಅಂದ್ರೆ ಇದ ಸೀಮೆ.
ಯಾವುದು?
ಏಳೂರು ಪದರ ಸೀರ್ಯಾಗ ಬಂದು ತಳಕ ಬೀಳ್ಬೇಕಾಗೈತಿ.
ಏಳು ಪದರ ಚರ್ಮ.
ಇದು ಏಳು ಪದರ ಚರ್ಮ, ಅದಕ್ಕೆ ಏಳೂರು ಸೀಮೆ ಅನ್ಬೇಕಾಗೈತಿ.
ಯಾವ್ಯಾವ ಚರ್ಮ?
ಸುವಿಚ ಸುವಿಚರಣ ತನು ಮನಸ ಅಸಂಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಅನ್ನುವಂಥ ಏಳು ಪದರ ಸೀರಿ ಚರ್ಮದಾಗನ ಬಂದು ತಳಕ ಬೀಳಬೇಕಾಗೈತಿ.
ಹಾ. ಇಲ್ಲೇ ದುಡ್ಕೋಬೇಕು.
ತಳಕ ಮಳಕ ಇಲ್ಲೇ, ಇದನ್ನು ಬಿಟ್ರೆ ಕಡಿಯ ಕೆಲಸ ಇಲ್ಲ.
ಇಲ್ಲ.
ಎಲ್ಲೇ ಹೋದ್ರೂ ಮತ್ತಿನ 5 ತತ್ವ ಆಗ್ಯಾವತ್ರಿ ಇದ್ರೊಳಗತ್ ಹೇಳತ್ಯಾರ.
ಹಾ
ಅವೇ ಪೃಥ್ವಿ, ಆಪ, ತೇಜ್, ವಾಯು, ಆಕಾಶ.
ಹಾ.
ಅದೇ ತತ್ವದಿಂದ ಯಾವಾರ ಹಾಕೋತ ಬಂದತ್ತಿದ್ ಹಿಂಗ.
ಹಾ.
ಅದಕ್ಕೆ ಭಾಳ ಏನಿಲ್ಲ, ಒಂದ ಮಾತು ಕೇಳಿದ್ರಿ ಭಾಗಪಜ್ಜಾಗ.
ಏನತ್ತ?
ರಾವಣಗ 10 ತಲೆ ಇದ್ದು ಖರೆ 20 ಕೈ ಇರಬೇಕಾಗಿತ್ತು, ಬರೀ 2 ಕೈ ಯಾಕೆ ಕಾರಣಕ್ಕದಾವ?
ಅವರು ಹೇಳ್ತಾರ ದುಡಿಕೆಗೆ ಅವ್ ಶಾಣೆ ಅರ್ದಾರ.
ಹಾ,
ಅಕ್ಕ ಮಾದೇವಿ ಅಂತ ಹೇಳಿ ಹೋಗ್ಯಾರ.
ಏನಂತ ಹೇಳ್ಯಾರಿ ಅಕ್ಕ ಮಾದೇವಿದ?
ಹಾ, ಅಕ್ಕ ಮಾದೇವಿ, ನಿಮ್ಮ ಅಕ್ಕ ಮಾದೇವಿನ ವಚನ ಹೇಳ್ಯಾಳ್ದಾಗ ವಚನ.
ಹಾ, ವಚನದೊಳಗ ಅಕ್ಕ ಮಾದೇವಿ ಹೇಳ್ಯಾಳತ್ರಿ.
ಹಾ ಹಾ.
ಏನಂತ ಹೇಳಿ,
ಏನ?
ಎಲ್ಲ ಈ ಶರೀರ ಹಂಗಾರದ ಮೇಲೆ ಇದನ್ನ ಯಾರು ಉಂಡ್ರೆ ಏನ ಯಾರು ಬಿಟ್ರೆ ಏನ, ಶರೀರ ಕಮ್ಮಿ ಐತತ್ ನಿಮ್ಮ ಅಕ್ಕ ಮಾದೇವಿ ಹೇಳ್ಯಾಳು, ಜೀವ ಅಂದ್ರ ದೊಡ್ಡದೈತಿ ಅಂತ ಹೇಳ್ಯಾಳತ್ ಹೇಳತ್ಯಾರಿ.
ಹಾ. ಹಣ್ಣನ್ನು ಅಂದ್ರೆ ಮರವನ್ನು ಕಡಿದ ಮೇಲೆ ಹಣ್ಣನ್ನು ಯಾರು ತಿಂದರೇನು?
ಹೌದು
ಅದಕ್ಕೆ ಗಂಡ ಇರ್ಲಿಲ್ಲ ಅಂದ್ರೆ ಹೆಣ್ಣನ್ನು ಯಾರು ಆಳಿದರೇನು? ಹಿಂಗೆ ಏನೇನು ಹೇಳ್ಯಾರ ಅವರು.
ಹೌದು. ಹಾ ಹಾ.
ನಮಗೂ ಜರ ಜರ ಕೇಳ್ತಿ.
ಅಂದ್ರ ಗಂಡ ದೊಡ್ಡವ, ಗಂಡ ಇರ್ಲಾರ್ದ ಹೆಣ್ಣಿತ್ತಂದ್ರೆ ಅದನ್ನ ಯಾರು ಆಳಿದ್ರ ಏನು ಅಂತ ಕೇಳತ್ಯಾರಿ.
ಹಾಂ, ಗಂಡ ದೊಡ್ಡವ. ಹಾಂ
ಹಂಗೇನಿಲ್ಲ, ಅದ ಹೆಣ್ಣಿನ ಆಳಕ್ಕನ 5 ಮಂದಿ ಪಾಂಡವ್ರು ನಿಂತಿದ್ರ ಸಾಲು ಹಚ್ಚಿ ಮಹಾಭಾರತ ಇದ್ದದ, ಮಹಾಭಾರತದಾಗನ ಐತಿದ್ರಿ ಯಾವಾರ.
ಹಾಂ ಹಾಂ
ಹಾ, ಅಣ್ಣ ಒಬ್ಬ ಅರ್ಜುನ ಒಬ್ಬ ತಂದಾನ ಅಂತ ಹೇಳಿ ಕಿಸಿಂದ ಎಲ್ಲಾರು ಬಿಡಬೇಕಾಗಿತ್ತಲ್ಲ, 4 ಮಂದಿ ಹಿಂದಕ್ಕೆ ಸರಿಬೇಕಾಗಿತ್ತು.
ಹಾಂ ಹಾಂ.
ಆಳವ ಬಿದ್ಯಲ್ಲ, ಮತ್ತು 4 ಮಂದಿ ಬಂದು ಗಂಟೆಯನ್ನು ಬೀಳುದೇನು ಕೊಳೆ ಬಿದ್ದಿತ್ತು.
ಇವರಿಗೆ
ಹಾ, ಒಬ್ಬ ಇದ್ದಿಲ್ಲ ತಂದವ, 4 ಮಂದಿ ಹೋಗಿ ಗಂಟೆ ಬೀಳುದೇನು ಕೊಳೆ ಬಿದ್ದಿತ್ತು ಆಕಿಗೆ.
ಸುಮ್ಮನೆ ಇವ್ರ ಈ ನಾಲ್ಕು ಮಂದಿ ಇದಾರನ್ನ ಪಾಡಾಗಿತ್ತು.
ಹಾ,
ಇನ್ನೊಂದು ನಾಲ್ಕು ಮಂದಿ ಇದ್ರ ಅವರು ಬಂದು ಗಂಟು ಬೀಳವ್ರ.
ಇರ್ಲಿ, ಅವ್ರಿಗೆ ತಿಳಿದಟ್ಟು ಅವ್ರಿಗೆ ಹೇಳ್ಯಾರ.
ಹಾಂ ಹಾಂ.
ನಡೀಲ್ರಿ ಕೂಡ್ರಿ, ಅವ್ರಿಗೊಂದು ಸಂದ್ ಹೋಗ್ಲಿ, ಏನು ಹೇಳ್ತಾರ ಬಂದು.
ನಡೀಲ್ ನಡೀಲ್ ನಡಿ.
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಎಲ್ಲ, ಒಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ.
ಹೌದು.
ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ. ಮೋಕ್ಷ ಪಡ್ಕೋ ಕರೆ ಹೇಳಿ ಕಾಕ ಸ್ವರ್ಗದ ಬಾಗಿಲ.
ಆ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ಬರದೇ ಇದ್ದರೆ ಮಾಪಿನೇ ಐತಿ ಜಬರಿ ಮಾಡೋದಿಲ್ಲ. ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ಬರದೇ ಇದ್ದರೆ ಮಾಪಿನೇ ಐತಿ ಜಬರಿ ಮಾಡೋದಿಲ್ಲ. ವರದ ಹಸ್ತಿಕ ಮೋಹನದಾಸರು ಕೇಳರು ಸಣ್ಣ ಬಾಲ. ವರದ ಹಸ್ತಿಕ ಮೋಹನ್ ದಾಸರು ಕೇಳರ ಸಣ್ಣ ಬಾಲ.
ಹಾದಿ ಹಿಡದ ಹಾಡುತ್ತ ನಡೆಯೋ,
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.